Hi friends, welcome back, welcome to my YouTube channel. Guys, ಇವತ್ತು ಮದುವೆಗೆ ಹೋಗ್ತಾಯಿದ್ದೀವಿ. The first time ನಾವು ಶಿವಮೊಗ್ಗ ಸೈಡ್ ಮದುವೆಗೆ ಹೋಗ್ತಾ ಇರೋದು. ನಾನು ಯಾವಾಗಲೂ ಶಿವಮೊಗ್ಗಕ್ಕೆ ಮದುವೆ ಅಂತಲ್ಲ, ರಿಲೇಟಿವ್ಸು ತುಂಬ ಕಡಿಮೆ. ನಾವು ಆ ಸೈಡೆಲ್ಲ ಯಾವಾಗಲೂ ಹೋಗಿಲ್ಲ. ಇವಾಗ ಈ ಸಲನೇ ಫಸ್ಟು ಹೋಗ್ತಾ ಇರೋದು ನಮ್ಮೂರಿಂದ. ಹಾಂ, ನಮ್ಮೂರಿಗೆ ಅಲ್ಲಿಂದ ಹೆಣ್ಣು ಕೊಡ್ತಾಯಿದ್ದಾರೆ. ಶಿವಮೊಗ್ಗ ಹತ್ರ ಒಂದು ಹಳ್ಳಿ, ಬಟ್ ಮದುವೆ ನಡೀತಿರೋದು ಶಿವಮೊಗ್ಗದಲ್ಲೇ. ಗೈಸ್, ಬನ್ನಿ ಹೋಗೋಣ. ಶಿವಮೊಗ್ಗ ಸೈಡ್ ಬಸ್ಸಲ್ಲೆಲ್ಲ ಟ್ರಾವೆಲ್ ಮಾಡಿದ್ವಿ, ಬಟ್ ಮದುವೆ ಅಂತ ಫಂಕ್ಷನ್ ಅಂತ ರಿಲೇಟಿವ್ಸ್ ಅಂತ ನಾವು ಯಾವಾಗಲೂ ಹೋಗಿಲ್ಲ. ಸೊ ಇದೇ ಫಸ್ಟ್ ಟೈಮು. ಹಾಗೆ ಯಾವ ಥರ ರೆಡಿ ಆಗಿದ್ದೀನಿ, ನನ್ನ ಔಟ್ಫಿಟ್ ಯಾವ ಥರ ಇದೆ ಅಂತ ನೋಡಿ. ಓಕೆ ಗೈಸ್, ಸಿಂಪಲಾಗಿ ರೆಡಿ ಆಗಿದ್ದೀನಿ, ತುಂಬ ಏನು ಮೇಕಪ್ ಇಲ್ಲ. ನೋಡೋಣ ಬನ್ನಿ ಶಿವಮೊಗ್ಗ ಸೈಡ್ ಯಾವ ಥರ ಇರುತ್ತೆ ಮದುವೆ ಫಂಕ್ಷನ್ಸ್ ಎಲ್ಲ. ನಾವಂತೂ ಮದುವೆಗಳಿಗಂತ ಹೋಗೇ ಇಲ್ಲ. ಅಲ್ಲಿ ಶಾಸ್ತ್ರಗಳು ಯಾವ ಥರ ಇರುತ್ತೆ ನಮಗೂ ಗೊತ್ತಿಲ್ಲ. ಅಲ್ಲಿಂದ ಹೆಣ್ಣು ಕೊಡ್ತಾ ಇರೋದು ನಮ್ಮ ತೀರಾ ಹತ್ರದವ್ರಿಗೇ. ಸೊ ಹೋಗ್ತಾ ಇದ್ದೀವಿ. ನಿನ್ನೆ ರಿಸೆಪ್ಷನ್ ಇತ್ತು, ಬಟ್ ನಿನ್ನೆ ಇಲ್ಲೂ ಒಂದು ರಿಸೆಪ್ಷನ್ ಇರೋದ್ರಿಂದ ಹೋಗೋಕ್ಕಾಗಲಿಲ್ಲ. ಇವಾಗ ಹೋಗ್ತಾ ಇದ್ದೀವಿ. ಬನ್ನಿ ಗೈಸ್, ಹೋಗೋಣ. ಹಾಗೆ ಎಲ್ಲ ರೆಡಿ ಆದ್ವಿ. ರೆಡಿಯಾಗಿ ಸ್ವಲ್ಪ ಫೋಟೋ ಸೆಷನ್ ಮಾಡ್ಕೊಳ್ಳೋಣ ಅಂತ. ಇನ್ನೇನು ಯೂಶ್ವಲಿ ಹೆಣ್ಮಕ್ಳದ್ದು ಇದ್ದೇ ಇರುತ್ತಲ್ವ, ಎಲ್ಲರೂ ಹೊರಡ್ತು ಅಂದರೆ ಸಾಕು ಕನ್ನಡಿ ಮುಂದೆ ನಿಲ್ಲೋದು, ಫೋಟೋ ತೆಗೆಸ್ಕೊಳೋದು, ಫೋಟೋ ತೆಕ್ಕೊಳೋದು ಇದೇ ಆಗುತ್ತೆ. ಓಕೆ ಗೈಸ್, ಈಗ ಬಸ್ಸಿಗೆ ಬಂದು ಕೂತಿದ್ದೀವಿ. ಎಲ್ರಿಗೂ ವೆಯ್ಟ್ ಮಾಡ್ತಿದ್ದಾರೆ, ಬರ್ತಾ ಇದ್ದಾರೆ. ಸೊ ಇಲ್ಲಿಂದ ಶಿವಮೊಗ್ಗ ಹೋಗ್ಬೇಕಂದ್ರೆ ನಮ್ಮ ಅರಸೀಕೆರೆಯಿಂದ ಮಿನಿಮಮ್ ಅಂದರೆ ಒಂದು 3 ಗಂಟೆ ಕಾಲ ಬೇಕು. ಗೈಸ್, ಇವಾಗ ಹೊರಟ್ವಿ. ಸುಮಾರು ದೂರ ಬಂದಿದ್ದೀವಲ್ಲೇ. ಈಗ ಕಡೂರು ಹತ್ತತ್ರ ಬಂದಿದ್ದೀವಿ. ಕಡೂರಿಂದ ಶುರುವಾದರೆ ಎಲ್ಲಿ ನೋಡಿದ್ರೂ ಸುಮಾರು ಅಡಿಕೆ ಗಿಡ, ಅಂದರೆ ಫುಲ್ ಅಡಿಕೆ ಗಿಡ ಅಂತಲೇ ಹೇಳ್ಬೋದು. ನಾವು ಬೇರೆ ಬೆಳೆ ನೋಡಲೇ ಇಲ್ಲ, ತೆಂಗು ಮತ್ತು ಅಡಿಕೆ ಹೆಚ್ಚಾಗಿ ಬೆಳೀತಾರೆ. ಯಾವ ತೋಟ ನೋಡಿದ್ರೂ ಅಡಿಕೆ ಗಿಡನೇ ಕಾಣಿಸ್ತಾ ಇತ್ತು. ಸೊ ಅಲ್ಲಲ್ಲೇ ಮಧ್ಯ ವೀಳ್ಯದೆಲೆ ಅಂಬು ಕೂಡ ಅದಕ್ಕೆ ಹಬ್ಸಿದ್ರು. ಬಟ್ ಮಲೆನಾಡು ಸೈಡು ನೋಡಿದ್ರೆ ಒಂಥರ ತುಂಬ ಚೆನ್ನಾಗಿರುತ್ತೆ ಗೈಸ್. ಹಾಗೆ ವೆದರ್ ಮಾತ್ರ ತುಂಬ ಚೆನ್ನಾಗಿತ್ತು, ಎಲ್ಲಿ ನೋಡಿದ್ರು ಹಸಿರು.
ಕಡೆ ಎಲ್ಲ ಅಡುಗೆಗೆ ಫೇಮಸ್ಸು.
ಹಾಗೆ ಟ್ರಾವೆಲ್ ಚೆನ್ನಾಗಿತ್ತು. ಸಾಂಗೆಲ್ಲ ಹಾಕ್ಕೊಂಡಿದ್ರು, ತುಂಬ ಚೆನ್ನಾಗಿತ್ತು, ಒಳ್ಳೊಳ್ಳೆ ಸಾಂಗ್ಗಳು ಹಾಕ್ತಾಯಿದ್ರು. ಹಾಗೆ ಎಲ್ಲರೂ ಮಲಗಿಬಿಟ್ಟಿದ್ದಾರೆ. ತಿಂಡಿ ಸ್ವಲ್ಪ ಲೇಟ್ ಆಯಿತು. ನಾವು ಇನ್ನೂ ಭದ್ರಾವತಿ ಹತ್ತತ್ರನೇ ಇದ್ದೀವಿ. ಅಲ್ಲಿ 10:30 10:15 ಆಗೋಯ್ತು. ಎಲ್ಲರೂ 9:30 10 ಗಂಟೆಗೆಲ್ಲ ತಿಂಡಿ ತಿಂದು ಅಭ್ಯಾಸ ಆಗಿರುತ್ತೆ, ಹಂಗಾಗಿ ಸೊ ಎಲ್ಲ ನಿದ್ದೆ ಮಾಡ್ತಿದ್ದಾರೆ, ರೆಸ್ಟ್ ತಗೊತಿದ್ದಾರೆ. ಓಕೆ ಗೈಸ್, ತುಂಬ ಹೊಟ್ಟೆ ಹಸಿವಾಗಿತ್ತು.
ಹೊಟ್ಟೆ ಹಸು ತಾಳ ಆಗ್ತಿದೆ. 10:30 ಆಯ್ತಲ್ಲ,
ನೋವಿಗೆ ಮೊದಲ ಔಷಧಿ ಅಮ್ಮ
10:15 ಆಗೋದಲ್ಲ, 10:15 ಆಗಿದೆ, ಹೊಟ್ಟೆ ಹಸು ತಾಳ.
ಇವಾಗ ಶಿವಮೊಗ್ಗಕ್ಕೆ ಎಂಟ್ರಿ ಆದ್ವಿ. ಪಾಪ ಎಲ್ಲರೂ ಹೊಟ್ಟೆ ಹಸುವಾಗಿ ಕಾಯ್ತಾಯಿದ್ರು. ಹೊಟ್ಟೆ ತುಂಬ ಹಸುವಾಗಿತ್ತು ಅಂತ ಮಕ್ಕಳೆಲ್ಲ ಇದ್ರಲ್ಲ, ಸ್ವಲ್ಪ ಇದು ಮಾಡ್ತಾಯಿದ್ರು. ಶಿವಮೊಗ್ಗ ಇವಾಗ ರೀಚ್ ಆದ್ವಿ. ಅಂದರೆ ನಾವು ಬೆಳಗ್ಗೆ ಹೊರಟಿದ್ದು ಲೇಟ್ ಆಗಿಬಿಡ್ತು. ಅಂದರೆ ಎಲ್ಲ ಹೊರಟು ಬಸ್ಸಿಗೆ ಬರೋ ಹೊತ್ತಿಗೆ ಅಷ್ಟೊತ್ತಾಗೋಯ್ತು. ಸೊ ನಮ್ಮದೇ ತಪ್ಪು, ಲೇಟಾಗಿರೋದ್ರಿಂದ ಸ್ವಲ್ಪ ಲೇಟ್ ಆಗೋಯ್ತು. ಶಿವಮೊಗ್ಗ ಸಿಟಿ ಚೆನ್ನಾಗಿದೆ ನೋಡೋದಕ್ಕೆ. ಬಟ್ ಬರಬೇಕಾದ್ರೆ ಆನ್ the way ರಸ್ತೆ ಸ್ವಲ್ಪ ಚೆನ್ನಾಗಿರಲಿಲ್ಲ. ಹಂಗಾಗಿ ಸ್ವಲ್ಪ ಅವರು ಡ್ರೈವರು ಲೇಟ್ ಮಾಡಿದ್ರು, ನಿಧಾನ ಮಾಡಿದ್ರು. ಯಾಕೆಂದರೆ ಬಸ್ ತುಂಬ ಜನ ಇದ್ರಲ್ಲ, ಹಾಗಾಗಿ. ಇವಾಗ ಮದುವೆ ಮನೆಗೆ ರೀಚ್ ಆದ್ವಿ. ನೋಡ್ತಿರ್ಬೋದು, ಇದು ಶಿವಮೊಗ್ಗದಲ್ಲಿ KB ಚೌಟ್ರಿ ಅಂತ, ಅಂದರೆ ರೈಲ್ವೆ ಸ್ಟೇಷನ್ ಪಕ್ಕನೇ ಇದೆ. ನಾವು ಆನ್ the way ಬರಬೇಕಾದ್ರೆ ನೋಡ್ಕೊಂಡ್ಬಂದ್ವಿ. ಚೆನ್ನಾಗಿದೆ, ದೊಡ್ಡದು. ನಾವು ಇವಾಗ ಎಂಟರ್ ಆಗ್ತಾಯಿದ್ದೀವಿ. ಚೌಟ್ರಿನೂ ಕೂಡ ಚೆನ್ನಾಗಿದೆ, ಬಟ್ ತುಂಬ ದೊಡ್ಡದು. ಹಾಗೆ ಡೆಕೋರೇಷನ್ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನೋಡಿ, ಇವರೇ ಹುಡುಗ ಹುಡುಗಿ ತಿಲಕ್ ಮತ್ತು ನಾಗೇಶ್ ಅಂತ. ಶಿವಮೊಗ್ಗ ಹುಡುಗಿ, ಅರಸೀಕೆರೆ ಹುಡುಗ. ನೋಡಿ, ಋಣಾನುಬಂಧ ಎಲ್ಲೆಲ್ಲಿರುತ್ತೆ ಅಂತ ಹೇಳ್ತಾರಲ್ಲ ಹಂಗೆ ಶಿವಮೊಗ್ಗದಿಂದ ಅರಸೀಕೆರೆಗೆ ಅವ್ರ ಋಣ ಇದೆ. ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು ಇವತ್ತು ಬಂದುಬಿಟ್ಟಿದ್ದೀವಿ ಎಲ್ಲರೂ. ಓಕೆ ಗೈಸ್, ಹಿಂದಿನ ದಿವಸ ರಿಸೆಪ್ಷನ್ ಆಗಿದೆ, ಇವತ್ತು ಮುಹೂರ್ತ. ಇವಾಗ ಎಲ್ಲರೂ ಫಸ್ಟು ಟಿಫನ್ಗೆ ಹೋಗಬೇಕು. ಎಲ್ಲರೂ ಹೊಟ್ಟೆನೂ ತಾಳ ಆಗ್ತಿದೆ. ಗೈಸ್, ನಾವು ಬಂದು ಟಿಫನಿಗೆ ಕೂತ್ಬಿಟ್ಟಿದ್ದೀವಿ. 10:30, 10:45 ಆಗೋಯ್ತು. ನಾವು ಹಾಗೆ ಟಿಫನಿಗೆ ಬಂದ್ವಿ. ಟಿಫನ್ ಬಂದರೆ ಶಾಕು, ಟಿಫನ್ ಖಾಲಿ ಆಗೋಗಿತ್ತು. ಚಿತ್ರಾನ್ನ ಅಂತ ಕೊಟ್ಟರು. ನನಗೆ ಯೂಶ್ವಲಿ ಚಿತ್ರಾನ್ನನೇ ಇಷ್ಟ ಆಗಲ್ಲ, ಬಟ್ ಏನೂ ಮಾಡೋಂಗಿಲ್ಲ. ಹೊಟ್ಟೆ ಹಸ್ದಾಗ ಏನು ಕೊಟ್ಟರು ತಿಂತೀವಿ ಅನ್ನೋ ಥರ ಆಗ್ಬಿಟ್ಟಿರುತ್ತೆ. ಸಖತ್ ಹೊಟ್ಟೆ ಹಸಿವಾಗಿತ್ತು. ಚಿತ್ರಾನ್ನ ಕೊಟ್ಟರು. ಟಿಫನ್ ಮಾಡ್ಕೊಂಡು ಈಗ ಮೇಲ್ಗಡೆಗೆ ಹೋಗ್ತೀವಿ. ಇನ್ನು ಮುಹೂರ್ತ ಟೈಮು ಹತ್ರ ಬರ್ತಾಯಿದೆ. ಅಂದರೆ ಮುಹೂರ್ತ ನಾವು ಬರೋದ್ರೊಳಗಡೆ ಮುಹೂರ್ತ ಕೂರಿಸಿದ್ರು. ಓಕೆ ಗೈಸ್, ಈಗ ಮುಹೂರ್ತ ಕೂರಿಸಿದ್ರು. ಮುಹೂರ್ತ ಆಗ್ತಾ ಇದೆ, ಈ ಮುಹೂರ್ತ ಮಾಡಬೇಕು. ಹಾಗೆ ಹೊಸ ಕಡೆ ಜಾಗ, ಹೊಸ ಜನ, ಬಟ್ ನಮಗೆ ಪರಿಚಯ ಇರಲ್ಲ. ಆಗ ಬಂದಾಗ ಏನೋ ಒಂಥರ ಏನೋ ವಸ್ತು ಅನಿಸ್ತಿರುತ್ತೆ ನಮಗೆ. ನಮ್ಮ ಸೈಡ್ ಹಾಸನ ಸೈಡು ಎಲ್ಲ ಗೊತ್ತಿರೋದ್ರಿಂದ ನಮ್ಗೆ ಅಷ್ಟೊಂದು ವಸ್ತು ಅಂತ ಅನಿಸಲ್ಲ. ಹಾಗೆ ಬಂದ್ವಿ ಚೌಟ್ರಿ ಒಳಗಡೆ. ರಿಸೆಪ್ಷನ್ಗೂ ಕೂಡ ರೆಡಿ ಮಾಡಿ ನಿಲ್ಲಿಸಿದ್ರು ಆಲ್ರೆಡಿ. ಮುಹೂರ್ತ ಒಂದು ಸೈಡ್ ನಡೀತಾ ಇತ್ತು, ಇನ್ನೊಂದು ಸೈಡು ರಿಸೆಪ್ಷನ್ಗೆ ಅಂದರೆ ಮುಹೂರ್ತ ಆದ ನಂತರ ಮತ್ತೆ ರಿಸೆಪ್ಷನ್ ನಿಲ್ಲಿಸ್ತಾರಲ್ಲ, ಅದಕ್ಕೆ ರೆಡಿ ಮಾಡಿ ನಿಲ್ಲಿಸಿದ್ರು. ನಾವು ಕೂಡ ಮುಹೂರ್ತ ಮಾಡಿದ್ವಿ, ಬಟ್ ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಫೋಟೋ ಅಷ್ಟೇ ನನ್ನ ಕಸಿನ್ ಹತ್ರ ತೆಗೆಸ್ಕೊಂಡೆ. ಬಟ್ ಚೆನ್ನಾಗಿತ್ತು. ಹಾಗೆ ಶಿವಮೊಗ್ಗ ಸೈಡ್ ಇರೋ ಪ್ಲೇಸ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ನಮಗೆ ಕರ್ಕೊಂಡೋಗೋರು ಯಾರೂ ಇರಲಿಲ್ಲ. ಎಲ್ಲರೂ ಮದುವೆ ಬಸ್ಸಲ್ಲಿ ಬಂದಿರೋದ್ರಿಂದ ಓನ್ ಗಾಡಿಗಳು ಯಾರೂ ತಂದಿರಲಿಲ್ಲ, ಲಾಂಗ್ ಆಗುತ್ತೆ ಅಂತ. ಸೊ ಹಾಗಾಗಿ ನಾವೆಲ್ಲೂ ಔಟ್ಸೈಡ್ ಹೋಗಲಿಲ್ಲ. ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ವಿ, ನಮ್ಮ ಸಿಸ್ಟರ್ಸ್ ಎಲ್ಲ ಹೋಗೋಣ ಎಲ್ಲಾದರೂ ಹೊರಗಡೆ ಅಂತ. ಬಟ್ ಯಾರಿಗೂ ಓನ್ ಗಾಡಿಗಳಿಲ್ದಿರೋ ಕಾರಣ ಎಲ್ಲೂ ಹೋಗಲಿಲ್ಲ. ಹಾಗೆ ಅಲ್ಲೇ ನಾನು ನಮ್ಮ ಮನೆಯವರೆಲ್ಲ ಅಲ್ಲೇ ಕೂತ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಬಟ್ ಹೊಸ ಜನ ಎಲ್ಲರೂ ಚೆನ್ನಾಗಿ ಕಂಡರು, ಎಲ್ಲರೂ ಚೆನ್ನಾಗಿ ಮಾತಾಡ್ಸಿದ್ರು. ಹಾಗೆ ಲೊಕೇಶನ್ ಅಂತೂ ತುಂಬ ಚೆನ್ನಾಗಿದೆ, ಫ್ರೀಯಾಗಿದೆ.
ಈಗ ಸಪ್ತಪದಿ ತುಳಿಯೋ ಸಮಯ. ಹುಡುಗ ಹುಡುಗಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ಹಾಗೆ ಹುಡುಗಿ ಸ್ಯಾರಿ ಅಂತೂ ತುಂಬ ಚೆನ್ನಾಗಿತ್ತು, ಗೋಲ್ಡನ್ ಸ್ಯಾರಿ. ಬಟ್ ವರ್ಕ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದನ್ನು ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಸಪ್ತಪದಿ ತುಳಿದು ಅವ್ರ ಕಡೆ ಶಾಸ್ತ್ರ ಒಂದೊಂದು ಥರ ಇರುತ್ತೆ. ಈಗ ಎಲ್ಲ ಶಾಸ್ತ್ರನೂ ಕೆಲವೊಂದೆಲ್ಲ ಕಂಪ್ಲೀಟಾಗಿ ಈಗ ಅರುಂಧತಿ ನಕ್ಷತ್ರ ತೋರ್ಸೋಕ್ಕೆ ಅಂತ ಹುಡುಗ ಹುಡುಗಿನ ಹೊರಗಡೆ ಕರ್ಕೊಂಡ್ಬಿಟ್ಟು ಬರ್ತಾ ಇದ್ದಾರೆ. ಮದುವೆ ಅನ್ನೋದೇ ಒಂದು ಸುಂದರ ಕ್ಷಣ. ಅದರಲ್ಲಿ ನಾವು ಎಲ್ಲ ಶಾಸ್ತ್ರಗಳನ್ನು ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿಸ್ಕೊಂಡು ಒಂದು ಮದುವೆ ಅನ್ನೋದ ಒಂದು ಪದಕ್ಕೆ ಅರ್ಥ ಕೊಟ್ಟರೆ ಆ ಒಂದು ಸಾಂಸಾರಿಕ ಜೀವನಕ್ಕೆ ಒಂದು ಅರ್ಥ ಸಿಗೋದು. ಓಕೆ, ನಾವು ಕೂಡ ಹೊರಗಡೆ ಫ್ರೀ ಆಗಿದ್ವಿ, ಟೈಮ್ ಚೆನ್ನಾಗಿತ್ತು. ಹಾಗೆ ಅಲ್ಲಿರೋ ಅಂಥ ಡೆಕೋರೇಷನ್ ತುಂಬ ಚೆನ್ನಾಗಿತ್ತು. ಫೋಟೋಸ್ ತೆಕ್ಕೊಂಡ್ವಿ, ಚೆನ್ನಾಗಿತ್ತು ಲೊಕೇಶನ್ಸ್ ಎಲ್ಲ. ಕಂಪ್ಲೀಟಾಗಿ ಎಲ್ಲ ಮುಗೀತು. ಹಾಗೆ ರಿಸೆಪ್ಷನ್ಗೆ ಹೋಗೋಕ್ಕಿಂತ ಅಂದರೆ ನೆಕ್ಸ್ಟ್ ಮುಹೂರ್ತ ಆದಮೇಲೆ ರಿಸೆಪ್ಷನ್ ನಿಲ್ಲಿಸ್ತಾರೆ. ಅದಕ್ಕೆ ಹೋಗೋಕ್ಕಿಂತ ಮುಂಚೆ ಊಟಕ್ಕೆ ಹೋಗೋಣ ಅಂತ. ಬೆಳಗ್ಗೆ ನಮಗೆ ಟಿಫನ್ ಸರಿಯಾಗಲಿಲ್ಲ, ಸೊ ಹಾಗಾಗಿ ಬೇಗ ಊಟಕ್ಕೆ ಹೋದ್ವಿ. ಇನ್ನೇನು ಹಿಂದಿನ ದಿವಸ ರಿಸೆಪ್ಷನ್ ಇರುತ್ತೆ ಅಂದರೆ ನೆಕ್ಸ್ಟ್ ಡೇ ಮಾರ್ನಿಂಗು ಮುಹೂರ್ತ ಆದಮೇಲೆ ಆದಷ್ಟು ಬೇಗ ಮದುವೆ ಮುಗ್ದೋಗುತ್ತೆ. ನೋಡ್ತಿರ್ಬೋದು, 2 ಗಂಟೆ 2:30 ಅನ್ನೋದ್ರೊಳಗಡೆ ಮದುವೆನೇ ಕಂಪ್ಲೀಟ್ ಮುಗ್ದೋಗಿರುತ್ತೆ. ಯಾಕಂದರೆ ಹಿಂದಿನ ದಿವಸ ರಿಸೆಪ್ಷನ್ಗೆ ತುಂಬ ಜನ ಬಂದುಬಿಟ್ಟಿರ್ತಾರೆ. ಸೊ ಹಾಗಾಗಿ ಈಗ ಮತ್ತೆ ರಿಸೆಪ್ಷನ್ ನಿಲ್ಲಿಸಿದ್ರು. ನಾವು ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಹುಡುಗ
ಇಂಜಕ್ಕ ಫೇಸಿಗೆ ಚಿತ್ರ ಇಂಜ ಇಂಜಕ್ಕ ಇಂಜಕ್ಕ ತಿರುಗಿ ಈ ಕಡೆ.
ಮಾಡಲ್ಲ ಬಿಡ ಅವಳು.
ಏ ತೋರ್ಸು ಇಂಜಕ್ಕ ಅಮ್ಮನಾಗ ಇಂಜಕ್ಕ ಅಂತ. ಆಗ ಅಮ್ಮನಿಗೆ ಅಡ್ರೆಸ್ ಏನು ಕರಿತಿತ್ತು?
ಇಂದಕ್ಕ ಅಂತ, ಇಂದಕ್ಕ ಅಂತ.
ಒಂದ್ ತಪ್ಪು ಬೇರೆ ದಿನ ಕರಿತಿತ್ತು.
ಫುಲ್ ಹೆಸರು ಕರಿಯಲ್ಲ.
ಇಂದು ಜಕ್ಕ.
ಏ ಇಂದು ಇಂದಕ್ಕ ಅಂತ ಕರೆಯನು.
ಯಾರು ಅಮ್ಮಣ್ಣ ಕರೆಯೋದು ಆತದ ಇಂದು ಜಕ್ಕ.
ಮದುವೆ ಚೆನ್ನಾಗಿತ್ತು. ಮದುವೆ ಕಂಪ್ಲೀಟಾಗಿ ಮುಗೀತು. ಹೆಣ್ಣು ಗಂಡನ ಹೊರಡಿಸಿ ಕಾರಲ್ಲಿ ಕಳಿಸಿ ಇವಾಗ ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಶಿವಮೊಗ್ಗಕ್ಕೆ ವಿದಾಯ ಹೇಳ್ತಾ ಇದ್ದೀವಿ. ಶಿವಮೊಗ್ಗ ಹುಡುಗಿನ ನಮ್ಮ ಅರಸೀಕೆರೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಶಿವಮೊಗ್ಗ ಸಿಟಿ ಅಂತೂ ತುಂಬ ಚೆನ್ನಾಗಿತ್ತು. ಮದುವೆ ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಮಾಡಿಕೊಟ್ರು. ಎಲ್ಲರೂ ಚೆನ್ನಾಗಿ ಮಾತಾಡ್ಸಿದ್ರು. ಊಟ ಇಂದ ಹಿಡಿದು ಎಲ್ಲ ಡೆಕೋರೇಷನ್ಸ್ ಇರ್ಬೋದು, ತುಂಬ ಚೆನ್ನಾಗಿತ್ತು. ಓಕೆ ಗೈಸ್, ಇವಾಗ ಶಿವಮೊಗ್ಗಕ್ಕೆ ಬಾಯ್ ಬಾಯ್ ಹೇಳ್ತಾ ಅರಸೀಕೆರೆಗೆ ಹಾಯ್ ಹಾಯ್ ಹೇಳ್ತಾ ನಾವೀಗ ವಧು ವರರನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ, ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ, ಇಬ್ರಿಗೂ ಶುಭ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಕೊನೆವರೆಗೂ ವಾಚ್ ಮಾಡಿ. ನಿಮ್ಮ ಸೈಡ್ ಯಾವ ಥರ ಮದುವೆ ಇರುತ್ತೆ ಅಂತ, ಹಾಗೆ ನಮ್ಮ ಸೈಡ್ ಯಾವ ಥರ ಇತ್ತು ಅಂತ ಕಮೆಂಟ್ ಮುಖ ತಿಳಿಸಿ. Okay guys, bye.